ವೀಕ್ಷಕರೇ, ಕೆಲವು ದಿನಗಳಿಂದ ಏನು ಮ ಎಡೆಬಿಡದೆ ಮಳೆ ಸುರಿತಾ ಇದೆ. ಇದರಿಂದ ಶುಂಠಿ ಕೊಳೆ ವಿಪರೀತವಾಗಿ ತಾಗ್ತಾ ಇದೆ. ಇದರಿಂದ ಕೊಳೆ ಒಂದು ಕಡೆಯಿಂದ ಒಂದು ಕಡೆ ದಾಟೋ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೆ ಯಾವ ರೀತಿ ನಾವು ಮುನ್ನೆಚ್ಚರಿಕೆಯನ್ನು ಮಾಡಬೇಕಾಗತ್ತೆ ಅಂದರೆ, ಈ ಜುಲೈ ಆಗಸ್ಟ್ ಏನು ತಿಂಗಳಿರುತ್ತೆ, ಇವೆರಡು ತಿಂಗಳಲ್ಲಿ ನಾವು ಎಷ್ಟು ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತೊಡಗ ತಗೊಳ್ತೀವಿ ಅದು ಬಹಳ ಮುಖ್ಯವಾಗಿರುತ್ತೆ. ಕಾರಣ ಏನಂದರೆ ಮಳೆ ಜಾಸ್ತಿ ಇರುತ್ತೆ, ಆಮೇಲೆ ಗಾಳಿ ಶೀತ ವಾತಾವರಣ ಜಾಸ್ತಿ ಇರೋದ್ರಿಂದ ಶುಂಠಿ ಗಡ್ಡೆ ಬೆಳವಣಿಗೆಗೆ ಅದು ಪೂರಕವಾಗಿರುವ ವಾತಾವರಣ ಅಲ್ಲ. ಸೊ ನಾವೇನು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕಂದ್ರೆ ಸ್ನೇಹಿತರೆ, ಇಲ್ಲಿ ಕೆಲವೊಂದು ಔಷಧಿಗಳನ್ನು ನಾವು ಮುಂಚಿತವಾಗಿ ಸ್ಪ್ರೇ ಕೊಡಬೇಕಾಗತ್ತೆ. ಕಾಂಟ್ಯಾಕ್ಟ್ ಫಂಗಿಸೈಡ್ಸು, ಸಿಸ್ಟಮಿಕ್ಕು ಕಾಂಟ್ಯಾಕ್ಟ್ ಫಂಗಿಸೈಡ್ಸು, ಬಯೋಮೈಸಿಮ್ಮು, ಕೆಲವೊಂದು ಔಷಧಿಗಳನ್ನು ನಾವು ಇದ್ರ ಈ ರೀತಿಯ ಔಷಧಿಗಳನ್ನು ನಾವು ಸ್ಪ್ರೇ ಕೊಡೋದ್ರಿಂದ ಶುಂಠಿಯಲ್ಲಿ ಬರುವಂಥ ಕೊಳೆ ರೋಗಗಳನ್ನು ಹತೋಟಿಗೆ ತೆಗೆದುಕೊಳ್ಬೋದಾಗಿರ್ಬೋದು. ಒಂದು ಕಡೆಯಿಂದ ಒಂದು ಕಡೆ ಕೊಳೆ ರೋಗ ದಾಟೋದನ್ನು ನಿಯಂತ್ರಣಕ್ಕೆ ತಗೋಬೋದಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ video. Thank you for watching this video.